ಫ್ರೆಶ್ ಮಿಲ್ಕ್ ಫಾರ್ಮರ್ಸಿಂದ ಡೈರೆಕ್ಟ್ ಮನೆಗೆ ಅಷ್ಟೇ. ಕತ್ತೆ ಮಿಲ್ಕ್ ಬೇಕಾ?
ಅದು ಮುನ್ನೂರು ರೂಪಾಯಿ ಇದು ಐದುನೂರು ರೂಪಾಯಿ.
ಇವತ್ತು ಗಮ್ಮತ್ತು ಟೈಮ್ ನೋಡಿ. Bangalore Palace, Nehru Planetarium. Soumya ಎಷ್ಟು ವೆರೈಟಿ ಡ್ರೈ ಚಟ್ನಿ ಮಾಡ್ತಾಳೆ ನೋಡಿ. Good morning, welcome back to my channel. Kiara ಇನ್ನೂ ಸಹ ಹೇಳಿಲ್ಲ, ನಾನು ಅದಕ್ಕೆ ಆದ್ಯಗೆ ಹೇಳಿದೆ. ಎಂತೂ ಅವಳಿಗೆ ಆದ್ಯ ನೋಡಿದ ಕೂಡಲೇ ಒಳ್ಳೆ ಮೂಡಲ್ಲಿ ಇರ್ತಾಳೆ ಅವಳು, ನೀನೇ ಎಬ್ಬಿಸಿ ಬಿಡು ಅಂತೇಳಿ ಹೇಳಿದೆ. ನನ್ನನ್ನು ತಾಯಿಯನ್ನು ನೋಡಿದ ಕೂಡಲೇ ಮಕ್ಕಳಿಗೆ ಸ್ವಲ್ಪ ದರ್ಶನ ಬರ್ತದಲ್ಲ,
Correct friend.
ಅದಕ್ಕೆ ನಾನು ಹೇಳಿದೆ ಆದ್ಯ ನೀನೇ ಹೋಗಿ ಎಬ್ಬಿಸು ಅಂತೇಳಿ. ನಗು ನೋಡಿ ನಗು, ಅವಳಿಗೆ ಆದ್ಯ ಅಂದ್ರಂತೂ ತುಂಬ ಇಷ್ಟ. ಈಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೇನೆ. ಬ್ರೇಕ್ಫಾಸ್ಟಿಗೆ ಇವರ ಮನೆಯಲ್ಲಿ ಎಂತೆಲ್ಲ ಉಂಟು ನೋಡುವ ಅಂತೇಳಿ ಓಪನ್ ಮಾಡಿದಾಗ ಚಟ್ನಿ ಹುಡಿದು ಹಬ್ಬ. ನಾವು ಹೇಗೆ ಕೊಕೊನಟ್ ಯೂಸ್ ಮಾಡ್ತೇವೆ ನಮ್ಮ ಡೈಲಿ ಲೈಫಲ್ಲಿ, ಇವರು ಉತ್ತರ ಕನ್ನಡದವರು ಆದ್ರಿಂದ ತುಂಬ ಗ್ರೌಂಡ್ನಟ್ ಯೂಸ್ ಮಾಡ್ತಾರೆ. ಇವಳ ಸೌಮ್ಯ ಮಾಡುವ ಚಟ್ನಿ ಸಹ ಉಂಟಲ್ಲ, ತುಂಬ ಟೇಸ್ಟ್ ಇರ್ತದೆ ಆಯ್ತಾ. ಅವಳ ಕಡಲೆ ಯೂಸೇಜ್ ನೋಡಿ, ದೊಡ್ಡ ಡಬ್ಬೆನ ಇಟ್ಟಿದ್ದಾಳೆ. ಫ್ಲ್ಯಾಕ್ಸ್ ಸೀಡ್ಸ್ ನೋಡಿ ಎಷ್ಟು ಯೂಸ್ ಮಾಡ್ತಾಳೆ. ಪುಟಾಣಿ ಕಡಲೆದು ಒಂದು ಚಟ್ನಿ ಮಾಡ್ತಾಳೆ ಆಯ್ತಾ, ತುಂಬ ಟೇಸ್ಟಿಯಾಗಿತ್ತು. ಇದು ಪುಟಾಣಿ ಕಡಲೆ, ಪುಟಾಣಿ ಕಡಲೆದು ಡ್ರೈ ಚಟ್ನಿ. ಅವ್ರು ಎಲ್ಲದಕ್ಕೆ ಪುಟಾಣಿ ಕಡಲೆ ಮತ್ತು ಗ್ರೌಂಡ್ನಟ್ ಯೂಸ್ ಮಾಡ್ತಾರೆ ಜಾಸ್ತಿ, ಸ್ವಲ್ಪ ಕೊಬ್ಬರಿ ಯೂಸ್ ಮಾಡ್ತಾರೆ. ಇದು ಮೂರು ಟೈಪ್ದು ಚಟ್ನಿ ಹುಡಿ ಮಾಡಿ ಇಟ್ಟಿದ್ದಾಳೆ. ಇಲ್ಲಿ ರೈಟ್ ಸೈಡಲ್ಲಿ ಕಪ್ಪುದು ಕಾಣುದು ಫ್ಲ್ಯಾಕ್ಸ್ ಸೀಡ್ ಚಟ್ನಿ ಹುಡಿ ಆಯಿತಾ, ಫ್ಲ್ಯಾಕ್ಸ್ ಸೀಡುದು. ಸೆಕೆಂಡ್ದು ಮಿಡಲ್ದು ಕಾಣುದು ಅದು ಪೀನಟುದು, ಪೀನಟುದು ಡ್ರೈ ಚಟ್ನಿ. ಮತ್ತು ಥರ್ಡ್ ಫೈನ್ ಕಾಣ್ತದಲ್ಲ ಅದು ಪುಟಾಣಿ ಕಡಲೆದು ಡ್ರೈ ಚಟ್ನಿ. ಇದು ಮೂರು ಕಂಪಲ್ಸರಿ ಅಂತೆ ಅವರ ಮನೆಯಲ್ಲಿ. ನಾರ್ಮಲಿ ಅವ್ರು ತಿನ್ನುವಾಗ ಸಹ ಇದನ್ನು ಆ್ಯಡ್ ಮಾಡ್ತಾರೆ ಅವರ ಡಯಟಲ್ಲಿ. ಇವಳಿಲ್ಲಿ ಆಪಂ ಮಾಡ್ತಿದ್ದಾಳೆ. ಈ ದೋಸೆದು ಬಂದ ಇತ್ತಲ್ಲ, ಅದರಲ್ಲೇ ಇವಳು ಆಪಂ ಮಾಡ್ತಿದ್ದಾಳೆ. ಉರ್ದು ದೋಸೆದು ಬಂದ ನಾವು ಹೇಗೆ ಮಾಡ್ತೇವೆ ಅದೇ ಮಾಡಿ ಇವಳು ಅದರಲ್ಲಿ ಆಪ ಮಾಡ್ತಿದ್ದಾಳೆ. ಇವಳು ಫರ್ಮೆಂಟೇಷನ್ಗೆ ಈಸ್ಟ್ ಹಾಕುದಿಲ್ಲ ಆಯ್ತಾ, ಇವಳು ಫರ್ಮೆಂಟೇಷನ್ಗೆ ಮೆಂತೆ ಹಾಕ್ತಾಳೆ. ಮೆಂತೆ ಹಾಕಿ ಒಳ್ಳೆ ಫರ್ಮೆಂಟ್ ಮಾಡಲಿಕ್ಕೆ ಇಟ್ಟರೆ ಅದು ಒಳ್ಳೆ ಫರ್ಮೆಂಟ್ ಆಗ್ತದೆ, ಈಸ್ಟ್ ಹಾಕುವ ಅವಶ್ಯಕತೆವೇ ಇಲ್ಲ. ನನ್ನ ಫ್ರೆಂಡ್ ಸೌಮ್ಯ ಇವಳು ತುಂಬ ಡಯಟ್ ಕಾನ್ಷಿಯಸ್ ಆಯಿತಾ. ಡಯಟ್ ಅಂದರೆ ಇವಳು ಡಯಟ್ ಮಾಡೋದಿಲ್ಲ ವೇಟ್ ಕಮ್ಮಿ ಆಗಲಿಕ್ಕೆ, ಬಟ್ ಡೈಲಿ ಡಯಟ್ ಉಂಟಲ್ಲ, ಡೈಲಿ ಫುಡ್ ಇವರು ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ. ಏನು ಸಹ ಮಾ ಹೊರಗಿದೆಲ್ಲ ಹೆಚ್ಚು ತಿನ್ನುವುದಿಲ್ಲ, ಮನೆದೇ ಫುಡ್, ಹೆಲ್ದಿ ಫುಡ್ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್, ಪೀನಟ್ಸ್ ಎಲ್ಲ ಇನ್ಕ್ಲೂಡ್ ಮಾಡ್ತಾರೆ ಇವರ ಡಯಟಲ್ಲಿ. ಗೂಂದ್ ಬರ್ತದಲ್ಲ ಗೂಂದ್, ಅದನ್ನು ನೀರಲ್ಲಿ ಹಾಕಿ ಇಟ್ಟು ಇವಳು ಹಾಲು ಕುಡಿಯುವಾಗ ಒಂದು ಎರಡು ಸ್ಪೂನ್ ಹಾಕಿ ಸಹ ಕುಡಿತಾಳೆ. ಅಷ್ಟು ಕಾನ್ಷಿಯಸ್ ಅವಳು ಡಯಟುದು.
ಇದೇ ಗೂಂದ್ ಆಯ್ತಾ, ಇವಳು ಆನ್ಲೈನ್ ಅಮೆಝಾನ್ ಇಂದ ತರಿಸಿದ್ದು. ಇದು ಒಳ್ಳೆ ಉಂಟಂತೆ, ನಿಮ್ಗೆ ಸಹ ಬೇಕಿದ್ರೆ ಆರ್ಡರ್ ಮಾಡಿ ಆಯ್ತಾ. ಅಂತೂ ಇಂತೂ ಬ್ರೇಕ್ಫಾಸ್ಟ್ ಎಲ್ಲ ಗಟ್ಟಿ ಮಾಡಿ ನಾವೀಗ ಹೊರಗೆ ಹೊರಟಿದ್ದೇವೆ, ಸ್ವಲ್ಪ ಊರು ತಿರುಗಿ ಬರುವ ಅಂತೇಳಿ. ನನ್ನ ಫ್ರೆಂಡ್ ಸಹ ಡ್ರೈವ್ ಮಾಡ್ತಾಳೆ ಆಯ್ತಾ. ಇದೇ ಒಂದು ಖುಷಿಯ ವಿಷಯ ನಂಗೆ. ಯಾರು ಹೆಂಗಸರು ಸಹ ಡ್ರೈವ್ ಮಾಡುದು ನೋಡಿದ್ರೆ ತುಂಬಾ ಖುಷಿ ಆಯ್ತಾ. ಕಲಿಬೇಕು, ಎಲ್ಲ ಸಹ ಇಂಡಿಪೆಂಡೆಂಟ್ ಆಗ್ಲಿಕ್ಕೆ ಕಲಿಬೇಕು. ಡ್ರೈವಿಂಗ್ ಒಂದು ಒಳ್ಳೆ ಸ್ಕಿಲ್ಲೇ ಹೇಳ್ಬೋದಲ್ಲ. ನಿಮ್ಮ ಹತ್ರ ಲೈಸೆನ್ಸ್ ಇದ್ದು ಡ್ರೈವ್ ಮಾಡ್ ಮಾಡುದಿಲ್ಲದ್ರೆ ಮಾಡಿ ಮಾರೆ, ಧೈರ್ಯ ಮಾಡಿ ಡ್ರೈವ್ ಮಾಡಿ. ಬೇಕಿದ್ರೆ ಎಕ್ಸ್ಟ್ರಾ ಕ್ಲಾಸಸ್ ಆದ್ರೂ ತಕೊಂಡು ಡ್ರೈವ್ ಮಾಡಿ, ಆದ್ರೆ ಡ್ರೈವ್ ಮಾಡುದು ಬಿಡಬೇಡಿ. ಯಾವತ್ತು ನಮ್ಮ ಲೈಫಲ್ಲಿ ಎಂತ ಸಹ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ನಾವು ಇಂಡಿಪೆಂಡೆಂಟ್ ಆಗಿ ಇರುವುದೇ ಒಳ್ಳೇದು. ಎಚ್ ಎಂ ಟಿ ಭವನ್ ಅಂತೇಳಿ ಇದು ಬ್ಯಾಂಗ್ಳೂರ್ದು ಓಲ್ಡೆಸ್ಟ್ ಬಿಲ್ಡಿಂಗ್ ಆಯ್ತಾ. ಇದು ಎಚ್ ಎಂ ಟಿ ಭವನ್. ಸೌಮ್ಯ ಅವರ ಮನೆ ಇಂಡಿಯನ್ ಏರ್ಫೋರ್ಸ್ ಉಂಟಲ್ಲ, ಅದರ ತುಂಬಾ ಹತ್ತಿರ ಆಯ್ತಾ. ಅವ್ರು ಯಲಹಂಕದಲ್ಲಿ ಇರುವುದು. ಇದು ಪ್ಯಾಲೇಸ್ದು ಗೇಟ್ಸ್, ಒಂಬತ್ತು ಗೇಟ್ ಉಂಟು ಪ್ಯಾಲೇಸ್ಗೆ. ಆ ಒಂಬತ್ತು ಗೇಟಲ್ಲಿ ಒಂಬತ್ತು ಎಕ್ಸಿಬಿಷನ್ಸ್ ನಡೀತಾ ಇರ್ತದಂತೆ. ಇದು ನೋಡಿ, ಇದು ಸೆವೆಂತ್ ಗೇಟ್. ಹಾಗೆ ಒಂಬತ್ತು ಗೇಟಲ್ಲಿ ಒಂಬತ್ತು ಬೇರೆ ಬೇರೆ ತರದ್ದು ಎಕ್ಸಿಬಿಷನ್ಸ್ ನಡೀತಾ ಇರ್ತದೆ. ಬ್ಯಾಂಗ್ಳೂರ್ದು ಗಾಡಿಗಳ ಶೋರೂಮ್ ನೋಡಿ, ಮಹೀಂದ್ರಾ, ವೋಕ್ಸ್ ವ್ಯಾಗನ್ ಮತ್ತೆ ಕಿಯಾ ಎಲ್ಲ ಮೂರು ಕೈ ಕೈ ಕಟ್ಟಿಕೊಂಡು ಅಂಟಿಕೊಂಡು ಇದ್ದಾವೆ. ಬ್ಯಾಂಗ್ಳೂರ್ದು one of the railway crossing ನೋಡಿ, ಎಷ್ಟು ಚಂದ ಅಲ್ಲ ನೋಡ್ಲಿಕ್ಕೆ. ಮೇಲಿಂದ ಟ್ರೈನ್ ಹೋಗುದು, ಕೆಳಗಿಂದ ಗಾಡಿಗಳು ಹೋಗುದು. ಹೋಗ್ತಾ ಇರುವಾಗ ನಾವು ಬ್ಯಾಂಗ್ಳೂರ್ ಪ್ಯಾಲೇಸ್ ನೋಡುವ ಅಂತಲೇ ಆಯ್ತು. ನಾನು ಮೈಸೂರು ಪ್ಯಾಲೇಸ್ ನೋಡಿದ್ದೇನೆ. ವಿಡಿಯೋ ಆಲ್ರೆಡಿ ಲಾಸ್ಟ್ ಇಯರ್ ನಾವು ವೆಕೇಶನ್ಗೆ ಬಂದಾಗ ಅಪ್ ಅಪ್ಲೋಡ್ ಮಾಡಿದ್ದೇನೆ, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವು ನೋಡಿ. ಬ್ಯಾಂಗ್ಳೂರ್ ಪ್ಯಾಲೇಸ್ ತುಂಬ ಚೆನ್ನಾಗಿ ಹಾಗೂ ದೊಡ್ಡದಾಗಿ ಕಟ್ಟಿದ್ದಾರೆ. ಈ ಗ್ರೌಂಡಲ್ಲಿ ತುಂಬ ಇವೆಂಟ್ಸ್ ನಡೀತದಂತೆ. ವಿ ಐ ಪಿ ಅವರ ಮದುವೆ ಹಾಗೂ ರಿಸೆಪ್ಷನ್ಸ್ನು ನಡೀತದೆ ಈ ಗ್ರೌಂಡಲ್ಲಿ ಅಂತ ಹೇಳಿದ್ರು ಕೊಟ್ರೇಶ್. ಅಂತೂ ಇಂತೂ ಮುಟ್ಟಿದ ಮುಟ್ಟಿ ಗಾಡಿಯೆಲ್ಲ ಪಾರ್ಕ್ ಮಾಡಿ ಇನ್ನು ಪ್ಯಾಲೇಸ್ ನೋಡುವ ಅಂತೇಳಿ ಹೋದೆವು. ಒಂದು ಬೇಜಾರ್ದು ಸಂಗತಿ ಎಂತ ಗೊತ್ತುಂಟಾ, ನಂಗೆ ನಿಮ್ಗೆ ಒಳಗೆ ತೋರಿಸ್ಲಿಕ್ಕೆ ಆಗುದಿಲ್ಲ, ವಿಡಿಯೋ ಕ್ಯಾಮರಾಸ್ ಎಲ್ಲ ಅಲೌಡ್ ಇಲ್ಲ, ನೀವು ಬಂದೇ ನೋಡ್ಬೇಕಷ್ಟೇ. ಆದ್ರೆ ಹೊರಗೆ ತುಂಬಾ ಚಂದ ಮಾಡಿ ಕಟ್ಟಿ ಮೇಂಟೈನ್ ಸಹ ಮಾಡಿದ್ದಾರೆ. ಇದು ಪ್ಯಾಲೇಸ್ ಮೈಸೂರು ಒಡೆಯಾರ್ ಫ್ಯಾಮಿಲಿಗೆ ಬಿಲಾಂಗ್ ಆಗ್ತದೆ ಆಯ್ತಾ. ಪ್ಯಾಲೇಸ್ ಎದುರಲ್ಲಿ ಒಂದು ಒಳ್ಳೆಯಾದ ಗಾರ್ಡನ್ ಮಾಡಿ ಇಟ್ಟಿದ್ದಾರೆ. ನಿಮ್ಮ ಹತ್ರ ಟೈಮ್ ಹಾಗೂ ಬಿಸಿಲು ತಡ್ಕೊಳ್ಳುವ ಶಕ್ತಿ ಇದ್ರೆ ಉಂಟಲ್ಲ, ಈ ಪಾರ್ಕಲ್ಲಿ ಒಳ್ಳೆ ತಿರುಗಾಡ್ಬೋದು ಆಯ್ತಾ. ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಬಟ್ ತುಂಬ ಬಿಸಿಲಿದ್ದ ಕಾರಣ, ಮಕ್ಕಳಿದ್ದ ಕಾರಣ ಹೋಗ್ಲಿಕ್ಕೆ ಆಗ್ಲಿಲ್ಲ. ದೂರದಿಂದಲೇ ನಿಮಗೆ ತೋರಿಸ್ತೇನೆ.
ಮಳೆ ಇಲ್ಲದ್ರೆ ಶೆಕೆಯೋ ಶೆಕೆ ಮಾರೇ. ಓ ಬಿಸಿಲು ನೋಡ್ಲಿಕ್ಕೆ ಸಹ ಆಗುದಿಲ್ಲ, ಅದಕ್ಕೆ ಗ್ಲಾಸಸ್ ಹಾಕಿ ತಿರುಗುತ್ತಿದ್ದೇನೆ, ತುಂಬ ಶೆಕೆ. ಅಂತೂ ಇಂತೂ ಪ್ಯಾಲೇಸ್ ನೋಡಿ ಆಯ್ತು. ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ನೆಹರು ಪ್ಲಾನಿಟೋರಿಯಂ ಆಯ್ತಾ. ಹೋಗ್ತಾ ಇರುವಾಗ ಪೋರ್ಷೆದು ಶೋರೂಮ್ ಸಿಕ್ಕಿತು, ನಿಮ್ಗೆಲ್ಲ ತೋರಿಸುವ ಅಂತಲೇ ಆಯ್ತು, ಅದಕ್ಕೆ ತೋರಿಸ್ತಿದ್ದೇನೆ. ಡ್ಯುಕ್ಯಾಟಿ ಸಹ ಉಂಟು ಬದಿಯಲ್ಲಿ, ಯಾರೆಲ್ಲ ಇದ್ರ ಫ್ಯಾನ್ಸ್ ಇದ್ದೀರಿ ಹೇಳಿ ಆಯ್ತಾ. ಇದು ಬ್ರಿಡ್ಜ್ ಉಂಟಲ್ಲ, I T Windsor bridge ಅಂತೇಳಿ, ಇದು I T C ಹೋಟೆಲ್ಗೆ ಕಟ್ಟಿದಾಯ್ತಾ. ಈಚೆ ಸೈಡ್ ಕಾಣುದು ಎಲ್ಲ ಗೋಲ್ಫ್ ಕೋರ್ಸ್ ಆಯ್ತಾ. ಅದರ ಆಪೋಸಿಟ್ ಅಲ್ಲಿ ಎಲ್ಲ ಮಿನಿಸ್ಟರ್ಸ್ ಮನೆ ಇರುವುದು ನೋಡಿ. ಇದುವೇ ಎಲ್ಲ ಮಿನಿಸ್ಟರ್ಸ್ದು ಮನೆ ಆಯ್ತಾ. ಇವರಿಗೆಲ್ಲ ಕೊಟ್ಟ ಕ್ವಾರ್ಟರ್ಸ್ ಗೌರ್ಮೆಂಟ್ ಲೆಕ್ಕದಿಂದ. ನಮ್ಮ ಮಂಗಳೂರಿನ ಹೆಮ್ಮೆ ಮಿಸ್ಟರ್ ಯು ಟಿ ಖಾದರ್ ಅವರ ಮನೆನೂ ಇಲ್ಲಿದೆ, ತೋರಿಸ್ತಾ ನಿಮ್ಗೆ ನೋಡಿ.
ಅವಳದೇ ವೈಖರಿ,
ನೋಡಿ ಈಗ ಬರುದೇ ಮಿಸ್ಟರ್ ಯು ಟಿ ಖಾದರ್ನವರ ಮನೆ.
ನಡಿ ಪುಣ್ಯ ಮಾಡಿದೆ.
ಅಂತೂ ಇಂತೂ ಟ್ರಾವೆಲ್ ಮಾಡಿಕೊಂಡು ಬಂದು Jawaharlal Nehru ಪ್ಲಾನಿಟೋರಿಯಂಗೆ ಬಂದಿದ್ದೇವೆ. ಶೋ ಟೈಮಿಂಗ್ಸ್ ನೋಡಿ ನಾನು ನಿಮಗೆ ಇದರ ಟಿಕೆಟ್ ಎಷ್ಟು ಅಂತೇಳಿ ಹೇಳ್ತೇನೆ. ಅಡಲ್ಟ್ಸಿಗೆ ಸೆವೆಂಟಿ ಫೈವ್, ಮಕ್ಕಳಿಗೆ ಫಿಫ್ಟಿ ರುಪೀಸ್ ಆಯಿತಾ. ಇಲ್ಲಿ ತುಂಬ ಮಕ್ಕಳು ಎಡ್ಯುಕೇಷನಲ್ ಟೂರಿಗೆ ಅಂತೇಳಿ ಬರ್ತಾರೆ, ತುಂಬ ಒಳ್ಳೆ ಆಯ್ತಾ. ಈ ಸೈನ್ಸ್ ಪಾರ್ಕಲ್ಲಿ ಉಂಟಲ್ಲ, ಅವ್ರಿಗೆ ತುಂಬ ನಾಲೆಜ್ ಸಿಗ್ತದೆ, ಒಂದು ಪ್ರಾಕ್ಟಿಕಲ್ ನಾಲೆಜೇ ಅಂತೇಳಿ ಹೇಳ್ಬೋದು. ಇದು ಪ್ಲಾನಿಟೋರಿಯಮಲ್ಲಿ ಒಂದು thirty to thirty five minutes ಒಂದು ಶೋ ಹಾಕ್ತಾರೆ ಅಬೌಟ್ ಪ್ಲಾನೆಟ್ಸ್ ಮತ್ತು ಎಲ್ಲ ಆಸ್ಟ್ರೋನಾಟ್ಸ್ ಬಗ್ಗೆ ಎಲ್ಲ ಹೇಳ್ತಾರೆ. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಇಲ್ಲ ಆಯಿತಾ. ಸೊ ನಾನು ನಿಮಗೆ ಹೊರಗಿಂದಲೇ ತೋರಿಸ್ತೇನೆ. ನೀವು ಹೋದರೆ ನಿಮಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಇದರಲ್ಲೆಲ್ಲ ನಿಮಗೆ ಇದು ಉತ್ತಮ, ಹೋಗಿ ಫುಲ್ ಪೈಸಾ ವಸೂಲು ಮಾಡ್ಬೋದು ನೀವು. ರೀಸೆಂಟಾಗಿ ಲಾಂಚ್ ಆದ ಎಲ್ಲ ಸ್ಯಾಟಲೈಟ್ಸ್ ಬಗ್ಗೆ ಒಳ್ಳೆ ರೀತಿಯಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಕ್ರಿಯೇಟಿವ್ ರೀತಿಯಲ್ಲಿ ಹೇಳ್ಬೋದು. ಇದನ್ನು ಹೇಗೆ ಪೋರ್ಟ್ರೇ ಮಾಡಿದ್ದಾರೆ ನೋಡಿ ನೆಹರೂರವರ ಫೋಟೋವನ್ನು. ಸೈನ್ಸಲ್ಲಿ ಆಸಕ್ತಿ ಇರುವ ಮಕ್ಕಳು ಇಲ್ಲಿ ಬಂದು ಒಳ್ಳೆ ಕಾಲ ಕಳಿಬೋದು ಆಯ್ತಾ. ಯಾಕಂದರೆ ತುಂಬ ಇಲ್ಲಿ ಸೈನ್ಸ್ಗೆ ರಿಲೇಟೆಡ್ ತುಂಬ ಮಾಡೆಲ್ಸನ್ನು ಇಟ್ಟಿದ್ದಾರೆ. ಚಿಕ್ಕ ಮಕ್ಕಳು ಬಂದರೆ ಅಂತೂ ಅವರಿಗೆ ಪಾಪ ಎಂತ ಸಹ ಅರ್ಥ ಆಗುದಿಲ್ಲ, ಹೀಗೆ ಆಡಿಕೊಂಡೇ ಇರ್ತಾರೆ, ಗಿರ್ಗಿಟಾಗಿ ತಿರುಗಿಕೊಂಡೇ ಇರ್ಬೋದು ಈ ಸೈನ್ಸ್ ಮಾಡೆಲ್ಸಲ್ಲಿ, ಅಷ್ಟೇ ಹೇಳ್ಬೋದು. ದೊಡ್ಡ ಮಕ್ಕಳಿಗೆ ಇದು ತುಂಬ ಬೆನಿಫಿಷಿಯಲ್ ಆಯ್ತಾ. ಯಾಕಂದ್ರೆ ಅವ್ರ ಪುಸ್ತಕದಲ್ಲಿ ಎಂತೆಲ್ಲ ಓದಿದ್ದಾರೆ ಉಂಟಲ್ಲ, ಇದೆಲ್ಲ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿ ಅವರಿಗೆ ತಿಳಿಬೋದು. ಅದು ಒಳ್ಳೆ ಎಕ್ಸ್ಪೋಜರ್ ಹಾಗೂ ಒಳ್ಳೆ ರೀತಿಯಲ್ಲಿ ಅವರಿಗೆ ಅರ್ಥ ಮಾಡಲು ತುಂಬ ಹೆಲ್ಪ್ ಮಾಡ್ತದೆ. ಸೊ ನೀವು ಬ್ಯಾಂಗ್ಳೂರ್ಗೆ ನೀವು ಬಂದರೆ ಇಲ್ಲಿ ಮಿಸ್ ಮಾಡಬೇಡಿ ಆಯ್ತಾ, ಬನ್ನಿ. ಟಿಕೆಟ್ ಪ್ರೈಸ್ನೂ ಅಷ್ಟು ಎಕ್ಸ್ಪೆನ್ಸಿವ್ ಇಲ್ಲ, ಒಳ್ಳೆ ಟಿಕೆಟ್ ಪ್ರೈಸ್ ಅಂತೇಳಿ ಹೇಳ್ಬೋದು. ಪ್ಲಾನಿಟೋರಿಯಂ ಒಳಗೆ ಸಹ ತುಂಬ ಮಾಡೆಲ್ಸ್ ಇಟ್ಟಿದ್ದಾರೆ. ಇತ್ತೀಚೆಗೆ ಲಾಂಚ್ ಆದ ಸ್ಯಾಟಲೈಟ್ ಮಾಡೆಲ್ನು ಎಲ್ಲ ಇಟ್ಟಿದ್ದಾರೆ. ನಿಮಗೆ ಇದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇದ್ರೆ ಉಂಟಲ್ಲ, ಇದೆಲ್ಲ ನಿಮಗೆ ರೈಟ್ ಪ್ಲೇಸ್ ಆಯ್ತಾ. ಇಲ್ಲಿ ಬಂದು ಓದಲಿಕ್ಕೆ ಎಕ್ಸ್ಪೋಸ್ ಮಾಡ್ಲಿಕ್ಕಂತೂ ತುಂಬ ಇದೆ. ಕೂತ್ಕೊಂಡು ಪೇಷಂಟ್ಲಿ ಓದಬೇಕು ಅಷ್ಟೇ. ನಮಗೆಲ್ಲ ಓದಲಿಕ್ಕೆ ಟೈಮ್ ಇಲ್ಲ, ಓದಿದ್ರೆ ಈ ಮಕ್ಕಳು ರಾಕೆಟಲ್ಲಿ ಹೊರಟು ಬಿಡ್ತಾರೆ ಅಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ಒಂದು ಮೆಷಿನ್ ಇಟ್ಟಿದ್ದಾರೆ, ಇದರಲ್ಲಿ ನೀವು ನಿಂತ್ರೆ ಉಂಟಲ್ಲ, ನೀವು ಬೇರೆ ಪ್ಲಾನೆಟಲ್ಲೆಲ್ಲ ಎಷ್ಟು ವೇಟ್ ಆಗ್ತೀರಿ ಅದು ಗೊತ್ತಾಗ್ತದೆ. ಆದರೆ ಇದು ಮೆಷಿನ್ ವರ್ಕಿಂಗ್ ಕಂಡೀಷನಲ್ಲಿ ಇರಲಿಲ್ಲ ಆಯ್ತಾ, ಅದಕ್ಕೆ ಚೆಕ್ ಮಾಡಲಿಕ್ಕೆ ಆಗಲಿಲ್ಲ.
ಈ ಮೋರನ್ನು ತಕೊಂಡು ಪೋಸ್ ಮಾಡೋದೊಂದು ದೊಡ್ಡ ಟಾಸ್ಕ್ ಹೇಳ್ಬೋದು. ಒಬ್ಬರು ನಿಂತ್ರೆ ಇಬ್ಬರು ಓಡ್ತಾರೆ. ಇಲ್ಲಿ ಇಬ್ಬರು ಚಿಂಟುಗಳದ್ದು ಚೆಕ್ಕಿಂಗ್ ಆಗ್ತಾ ಉಂಟು. ಈ ಉಂಡೆ ಎಷ್ಟು ಗಟ್ಟಿ ಉಂಟು ಅಂತ ಚೆಕ್ ಮಾಡ್ತಿದ್ದಾರೆ. ದೂಡಿದ್ರೆ ಮಿನಿ ಹೋಗ್ತದಾ? ಇವರದು ಬೇರೆ ಲೋಕ. ಸೂರ್ಯವನ್ನು ಯಾವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಅದರ ಒಳಗಿನ ಲೇಯರ್, ಅದರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಅಂತಿಂತೂ ಪ್ಲಾನಿಟೋರಿಯಂಗೆ ಡೋರ್ ಓಪನ್ ಆಯ್ತು, ಇನ್ನು ಹೊರಟಿದ್ದೇವೆ. ನಿಮ್ಗೆ ಚಿಕ್ಕ ಮಕ್ಕಳಿದ್ರೆ ಇಲ್ಲಿ ಹೋಗ್ಲೇಬೇಡಿ ಆಯ್ತಾ? ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಬಾಯಿ ಮುಚ್ಚಿ ಕುತ್ಕೊ ಮಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ ಮಾರೆ. ಅವರು ಶಬ್ದ ಮಾಡ್ತಾ ಇರ್ತಾರೆ, ಅದು ಅವರ ನೇಚರ್ ಅಲ್ಲ. ನಾವು ಒಳಗೆ ಹೋಗಿ ಅವರು ಮತ್ತೆ ಗಡಿ ಗಡಿ ಬರ್ತಾರೆ, ಶಬ್ದ ಮಾಡುವಾಗೇ ಇಲ್ಲ. ವಿಡಿಯೋ ಪ್ಲೇ ಆಗುವಾಗ ಸುಮ್ಮನೆ ಇರಬೇಕು ಅಷ್ಟೇ. ಈ ಮಕ್ಕಳು ಶಬ್ದ ಮಾಡಿದ್ರೆ ದಯವಿಟ್ಟು ಅವರನ್ನು ಹೊರಗೆ ಹೋಗ್ಕೊಂಡೋಗಿ ಅಂತ ಹೇಳ್ತಾರೆ. ನಿಮ್ಮ ಟಿಕೆಟ್ ಹಣನೂ ವೇಸ್ಟ್ ಅಲ್ವಾ? ಅದಕ್ಕೆ ನಿಮ್ಮ ಹತ್ರ ತ್ರೀ ಇಯರ್ಸ್ಗಿಂತ ಚಿಕ್ಕ ಮಕ್ಕಳಿದ್ರೆ ಉಂಟಲ್ಲ, ಹೋಗ್ಲಿಕ್ಕೆ ಹೋಗ್ಬೇಡಿ. ಅವ್ರು ಸ್ವಲ್ಪ ಬೆಳಿಲಿ, ಮತ್ತೆ ನೀವು ಇಲ್ಲಿ ಕೊಂಡೋಗಿ ಅವರನ್ನು. ಪ್ಲಾನಿಟೋರಿಯಂ ಅಂತೂ ಫುಲ್ ಜನ ಅಂದ್ರೆ ಜನ. ಹೆಚ್ಚಾಗಿ ಎಜುಕೇಶನಲ್ ಟೂರ್ಗೆಲ್ಲ ಬರ್ತಾರಲ್ಲ ಮಕ್ಕಳು, ಅವರೇ ಹೆಚ್ಚಾಗಿ ಇದ್ರು. ಇದು ಎಷ್ಟು ಶಾಂತವಾಗಿ ಕಾಣ್ತದಲ್ಲ, ವಿಡಿಯೋ ಪ್ಲೇ ಮಾಡಿದ ಮೇಲೆ ಉಂಟಲ್ಲ ಬೇರೆವೇ ಪ್ರಪಂಚ ಕೊಂಡೋಗ್ತದೆ. ಈ ವಳಿಲಿ ಇದ್ದ ಪ್ರಾಣಿಗಳಿಗೆಲ್ಲ ಬುಟ್ಟಿಕೊಂಡಿದ್ದಾಳೆ. ಅಲ್ಲಿ ಸೆಕ್ಯೂರಿಟಿದವ್ರು ಬಂದು ನನ್ನನ್ನು ಹೊರಗೆ ಹಾಕ್ಲಿಲ್ಲದೆ ಸಾಕು ಮರೆ. ಶೋ ಟೈಮಲ್ಲಿ ವಿಡಿಯೋ ತೆಗಿಲಿಕ್ಕಿಲ್ಲ ಆಯ್ತಾ, ಅದರಿಂದ ಶೋ ಟೈಮಲ್ಲಿ ವಿಡಿಯೋ ತೆಗಿಲಿಕ್ಕೆ ಆಗಿಲ್ಲ ನನಗೆ. But it was worth watching ಅಂತ ಹೇಳ್ಬೋದು. ನಿಮ್ಮ ಹತ್ರ ಮಕ್ಕಳಿದ್ರೆ ದಯವಿಟ್ಟು ಈ ಶೋಗೆ ಬರ್ಲಿಕ್ಕೆ ಹೋಗಬೇಡಿ ಆಯ್ತಾ, ಮನೆಯಲ್ಲೇ ಕೂತು ಬಿಡಿ. ಎಪ್ಪತ್ತೈದು ರೂಪಾಯಿದು ಒಳ್ಳೆ ಪೋಡಿ ತಗೊಂಡು ಮನೆಯಲ್ಲಿ ಕೂತ್ಕೊಂಡು ತಿಂದು ಬಿಡಿ. ಯಾಕೆಂದರೆ ಮಕ್ಕಳೊಟ್ಟಿಗೆ ಇದನ್ನು ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದರೆ ಮಕ್ಕಳದು ಇದ್ದದೆ ಕಿರಿಕಿರಿ ಮಾಡಿಕೊಂಡೇ ಇರ್ತಾರಲ್ಲ. ಇದು ನೋಡಿ, ನಮ್ಮ ವೇಟನ್ನು ನಾವೇ ಎತ್ತಿಕೊಳ್ಳಿಕ್ಕೆ. ನಾನು ಟ್ರೈ ಮಾಡಲಿಲ್ಲ ಆಯ್ತಾ, ಟ್ರೈ ಮಾಡ್ಲಿಕ್ಕೆ ಹೋಗಿ ಸೊಂಟ ಮಿನಿ ಮುರಿದ್ರೆ ಅಷ್ಟೇ ಕತೆ ಗೋವಿಂದ. ಕೊಟ್ರೇಶಿಗೆ ತುಂಬ ಅಂದರೆ ತುಂಬ ಪೇಷನ್ಸ್, ಎರಡು ಪಟ್ಟು ಜಾಸ್ತಿ ಅಂತ ಹೇಳ್ಬೋದು ನಾರ್ಮಲ್ ಮನುಷ್ಯರಿಂದ. ಅವರು ಪೇಷಂಟ್ಲಿ ಈ ಇಬ್ಬರು ಚಿಂಟುನವ್ರಿಗೆ ಹಿಡಿದು ಹೇಳ್ತಾ ಇದ್ದಾರೆ ಹೇಗೆ ಆಡುದು, ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಎಕ್ಸ್ಪ್ಲೇನ್ ಮಾಡಿದ್ರೆ ಸಿ ಮಕ್ಕಳು ಎಲ್ಲಿ ಸಿಗ್ತಾರೆ ಮಾರೆ, ಕೈಗೆ ಸಿಕ್ಕುದೇ ಇಲ್ಲ. ಇವಳಿಗೊಂದು ತಿರುಗಿಸಲಿಕ್ಕೆ ಕೊಟ್ಟೆ, ನೀನು ಇಲ್ಲಿ ತಿರುಗಿಸಿಕೊಂಡೇ ಇರು, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೇನೆ ಅಂತೇಳಿ. ಅಂತಿಂತೂ ತಿರುಗಿಸಿ ಓಡಿ ಓಡಿಸಿ ಎಲ್ಲ ಆಯ್ತು. ಇನ್ನು ಜೋರು ಮೋಡಾಕಿದೆ, ಸೀದಾ ಮನೆಗೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ಇಲ್ಲಿ ಶೋ ಉಂಟಲ್ಲ, ಕನ್ನಡ ಶೋಸ್ಗೆ ಸೆವೆಂಟಿ ಫೈವ್ ರುಪೀಸ್ ಆಯ್ತಾ. ಅದೇ ಇಂಗ್ಲಿಷ್ ಶೋಸ್ಗೆ ಉಂಟಲ್ಲ ತ್ರಿಬಲ್ ಆಯ್ತಾ ಕಾಸ್ಟ್. ನಮಗೆ total cost four fifty plus ಆಗ್ತಿತ್ತು ಇಂಗ್ಲಿಷ್ ಶೋ ಆದ್ರೆ. ಕನ್ನಡಿಗರಾದ್ರಿಂದ ನಾವು ಕನ್ನಡ ಶೋ ನೋಡ್ಬೇಕಲ್ಲ ಮಾರೇ, ನಮ್ಮ ಕನ್ನಡ ಶೋವೇ ನೋಡುದೊಂದು ಮಜಾ. ಹೊರಗೆ ಬಂದ ಕೂಡಲೇ ಒಂದು ನಂದಿನಿ ಸ್ಟೋರ್ ಇತ್ತಾಯ್ತಾ, ಕರಿತು ಬನ್ನಿ ಬನ್ನಿ ಅಂತೇಳಿ. ಅದಕ್ಕೆ ಪೇಡ ತಕೊಂಡು ಬಿಟ್ಟೆ. ಸೂಪರ್ ಇತ್ತಾಯ್ತಾ, ನಂಗೆ ಅವರ ಪೇಡ ತುಂಬಾ ಇಷ್ಟ. ಹೊರಗೆ ಬರ್ತಾ ಜೋಳ ಜೋಳ ಅಂತ ಹಾರಿ ತಗೊಳ್ಬೇಡಿ, ಏನು ಒಳ್ಳೆ ಆಯ್ತಾ ಇವರ ಜೋಳ. ನಾವು ಒಂದು ತಕೊಂಡೆವು ಜೋಳ ಜೋಳ ಮಾಡಿಕೊಂಡು, ಏನು ಒಳ್ಳೆ ಇರ್ಲಿಲ್ಲ, ರಬ್ಬರ್ ರಬ್ಬರ್ಗಿಂತ ಕಡೆ ಇತ್ತು. ಅಲ್ಲಿ ನಂದಿನಿಯಲ್ಲಿ ಯೆಲ್ಲೋ ಮತ್ತೆ ಗ್ರೀನ್ ಪ್ಯಾಕೆಟ್ದು ಬಿಂಗು ಇತ್ತಾಯ್ತಾ, ತುಂಬಾ ಟೇಸ್ಟ್ ಇತ್ತು. ನಾನಿದು ಫಸ್ಟ್ ಟೈಮ್ ಇದು ಫ್ಲೇವರ್ ಟ್ರೈ ಮಾಡುದು, ನಿಮ್ಗೆ ಸಹ ಸಿಕ್ಕಿದ್ರೆ ತಕೊಂಡು ಟ್ರೈ ಮಾಡಿ ಆಯ್ತಾ.
ಕೊಟ್ರೇಶಲ್ಲಿ ಗಿರ್ಮಿಟ್ ತಂದ್ರು, ಬ್ಯಾಂಗ್ಳೂರ್ದು ಸ್ಪೆಷಲ್. ವಾಹ್, ಟೇಸ್ಟ್ ಬಿಟ್ಟು ಹೇಳಲಿಕ್ಕೆ ಆಗುಲ್ಲ ಮಾರ್ರೆ, ಅಷ್ಟು ಟೇಸ್ಟ್ ಇತ್ತು. ಚರ್ಮುರಿಯೇ ಬೇರೆ, ಮ್ಯಾಂಗ್ಳೂರ್ದು ಚರ್ಮುರಿಯೇ ಬೇರೆ, ಗಿರ್ಮಿಟೇ ಬೇರೆ ಅಂತ ಹೇಳ್ಬೋದು. ವಾಪಸ್ ಹೋಗುವಾಗ ಸಹ ನಮಗೆ ಈ ಮಿನಿಸ್ಟರ್ಸ್ನವ್ರದ್ದೆಲ್ಲ ಕ್ವಾರ್ಟರ್ಸ್ ನೋಡ್ಲಿಕ್ಕೆ ಸಿಗ್ತದೆ ಆಯ್ತಾ. ಇದೆಲ್ಲ ಮಿನಿಸ್ಟರ್ನವ್ರದ್ದು ಕ್ವಾರ್ಟರ್ಸ್ ಒಂದು ಸೈಡಲ್ಲಿ, ಆಪೋಸಿಟ್ ಸೈಡಲ್ಲಿ ಗಾಲ್ಫ್ ಕೋರ್ಸ್ ಆಯ್ತಾ. ಎಂತ ವ್ಯೂ ಇರ್ಬೋದಲ್ಲ ಇವರಿಗೆ. ಎಲ್ಲ ಮಿನಿಸ್ಟರ್ನವರ ಮನೆ ಬಾಯಿ ತೆರೆದೇ ನೋಡಿದಾಯ್ತಾ, ತೆರೆದು ತೆರೆದೇ ಸಾಕಾಗಿ ಜೋರು ಹಸಿವೆ ಆಯ್ತು. ಕೊಟ್ರೇಶ್ ಹೇಳಿದ್ರು ಇಲ್ಲಿ ಒಂದು ಒಳ್ಳೆಯದ ರೆಸ್ಟೋರೆಂಟ್ ಉಂಟು, ಅಲ್ಲಿ ಬಟನ್ ಇಡ್ಲಿ ಅಂತೇಳಿ ಸಿಗ್ತದಂತೆ, ತುಂಬ ಟೇಸ್ಟ್ ಇರ್ತದೆ ಕ್ಲಾರಾ, ನೀನಂತೂ ಟ್ರೈ ಮಾಡಲೇಬೇಕು ಅಂತ ಹೇಳಿ ನನಗೆ ಆರ್ಡರ್ ಮಾಡಿಸಿ ಕೊಟ್ಟರು. ಅದರ ಜೊತೆ ಅವರಿಗೆ ಸೂಪ್ ವಡೆ ಆರ್ಡರ್ ಮಾಡಿದ್ರು ಆಯ್ತಾ. ಇದು ದಾಲಲ್ಲಿ ಮುಳುಗಿಸುದು ವಡೆಯನ್ನು. ಮತ್ತೆ ಕಿಯಾರಗೆ ಇಡ್ಲಿ ಆರ್ಡರ್ ಮಾಡಿದೆವು, ರವೆ ಇಡ್ಲಿ. ಇದಂತೂ filled with vegetables and cashew ಅಂತೇಳಿ ಹೇಳ್ಬೋದು. ತುಂಬ ಫೀಲಿಂಗ್ ಹಾಗೂ ತುಂಬ ಟೇಸ್ಟಿ ಇತ್ತು ಆಯ್ತಾ. ಇದು ಎಲ್ಲರ ರಾಜ ಬಟನ್ ಇಡ್ಲಿ ಅಂತೇಳಿ ಹೇಳ್ಬೋದು. ಇದು ಸಮಥಿಂಗ್ ನ್ಯೂ ಆಯ್ತಾ, ನಾನು ಟ್ರೈ ಮಾಡಲೇ ಇಲ್ಲ. ಮ್ಯಾಂಗ್ಳೂರಲ್ಲೆಲ್ಲ ಅಷ್ಟು ಫೇಮಸ್ ಅಲ್ಲಲ್ಲ ಬಟನ್ ಇಡ್ಲಿ ಎಲ್ಲ, ಬ್ಯಾಂಗ್ಳೂರ್ ತುಂಬ ಫೇಮಸ್ ಇಂಥದ್ದು ಇಡ್ಲಿ ಎಲ್ಲ. ಟ್ರೈ ಮಾಡಿ ಅಂತೂ ಸೂಪರ್ ಖುಷಿ ಆಯ್ತು. ನೀವು ಸಹ ಬ್ಯಾಂಗ್ಳೂರ್ಗೆ ಹೋದ್ರೆ ಟ್ರೈ ಮಾಡಿ ಆಯ್ತಾ. ಕಾಫಿ ಕುಡಿಯದೆ ನಮ್ಮದು ತಿಂದದು ಹೇಗೆ ಕರಗುದು ಮಾರೆ. ಫಿಲ್ಟರ್ ಕಾಫಿ ಆರ್ಡರ್ ಮಾಡಿದೆವು. ಫಿಲ್ಟರ್ ಕಾಫಿ ಅಂತೂ ತುಂಬ ರಿಫ್ರೆಶಿಂಗ್ ಹಾಗೂ ತುಂಬ ಸ್ಟ್ರಾಂಗ್ ಆಗಿ ಒಳ್ಳೆಯಾಗಿ ಮಾಡಿಕೊಟ್ರು. ತುಂಬ ಮೈಂಡ್ ಅಂತೂ ಫ್ರೆಶ್ ಆಯಿತು. ಮನೆ ಮುಟ್ಟಿ ಟ್ಯಾರೆಸ್ಗೆ ಹೋದೆವು. ಸ್ವಲ್ಪ ಚಿಲ್ಪಿಲ್ ಮಾಡುವ, ಒಳ್ಳೆ ಮೋಡ ಹಾಕಿತ್ತು, ಮಳೆ ಬರುವಾಗಿತ್ತು, ಸ್ವಲ್ಪ ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವ ಅಂತೇಳಿ ಟ್ಯಾರೆಸ್ಗೆ ಹೋದೆವು. ನಾನುಂಟಲ್ಲ ಕಿಯಾರಾಗೆ ಒಂದು ಗೇಮ್ ಆಡಿಸ್ತೇನೆ ಆಯ್ತಾ. ನಾನು ಎಂತ ಹೇಳ್ತೇನೆ ಅದು ಅವಳು ರಿಪೀಟ್ ಮಾಡಬೇಕು. ನಂಗೆ ಅವಳು ಹೇಳುವುದೇ ಒಂದು ತುಂಬ ಕ್ಯೂಟ್ ಆಯ್ತಾ. ಈಗ ನಾನು ಅದೇ ಅವಳ ಜೊತೆ ಆಡ್ತಿದ್ದೇನೆ ನೋಡಿ. ವಡೆ ಅಂಬಡೆ. ಆದ್ಯ ಕಿಯಾರನ ಹಾಗೆ ತಿನ್ನೋದ್ರಲ್ಲಿ ಅಂತೂ ತುಂಬ ಸ್ಲೋ ಆಯ್ತಾ. ಕಿಯಾರ ಇಲ್ಲಿ ಆದ್ಯಗೆ ತಿನ್ನಿಸ್ತಿದ್ದಾಳೆ, ತಿನ್ನು ತಿನ್ನು, ಇಲ್ಲದ ಗೊಂಗ ಬರ್ತಾನೆ, ತಿನ್ನು ತಿನ್ನು ಅಂತ ಹೇಳ್ತಿದ್ದಾಳೆ. ನಾನೇಗೆ ಕಿಯಾರನ್ನು ಹೆದರಿಸ್ತೇನೆ ಹಾಗೆ ಅವಳು ಆದ್ಯಗೆ ಹೆದರಿಸ್ತಿದ್ದಾಳೆ. ಕಿಯಾರ ತಿನ್ನುವಾಗ ನಾನು ಎಂತೆಲ್ಲ ಹೇಳ್ತೇನೆ ಅವಳಿಗೆ, ಸೇಮ್ ಅವಳು ಆದ್ಯಗೆ ಹೇಳ್ತಿದ್ದಾಳೆ, ಕಚ್ಚಿ ಕಚ್ಚಿ ತಿನ್ನು ಮಾರದಿ, ಕಚ್ಚಿ ಕಚ್ಚಿ ಅಂತೇಳಿ. ಈ ಮಕ್ಕಳ ಗ್ಯಾಂಗನ್ನೆಲ್ಲ ಪ್ಯಾಕಪ್ ಮಾಡಿ ಕೊಟ್ರೇಶ್ ಒಂದು ರೌಂಡ್ ಹಾಕ್ಲಿಕ್ಕೆ ಕೊಂಡೋಗ್ತಿದ್ದಾರೆ. ಅಷ್ಟರೊಳಗೆ ನಾವು ತಾಯಂದಿರು ಊಟ ಮಾಡಿ ಬಿಡುವ ಅಂತೇಳಿ ಈ ಮಕ್ಕಳಿದ್ರೆ ಎಲ್ಲಿ ಬಿಡ್ತಾರೆ ಮಾರೆ ಊಟ ಮಾಡ್ಲಿಕ್ಕೆ. ಊಟಕ್ಕೆ ರೈಸ್, ಎಗ್ ಬುರ್ಜಿ ಮತ್ತೆ ಚಟ್ನಿ ಹುಡಿ ಆಯ್ತಾ, ಪುಟಾಣಿ ಕಡ್ಲೆ ಕಡಲೆದು ಚಟ್ನಿ ಹುಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ತಿಂದ್ರೆ ಅಂತೂ ತುಂಬ ಫ್ಲೇವರ್ಫುಲ್ ಆಯ್ತಾ. ನಮಗೆಲ್ಲ ಇದೆಲ್ಲ ಕಂಪ್ಲೀಟ್ಲಿ ನ್ಯೂ ಟೇಸ್ಟ್ ಅಲ್ಲ ಮಾರೆ. ನಮ್ಮ ಚಟ್ನಿ ಹುಡಿಯಲ್ಲೆಲ್ಲ ಒಂದು ಮೀನಾದ್ರೂ ನೇಲಿಕೊಂಡಿರ್ತದಲ್ಲ, ಇವರದೆಲ್ಲ ಚಟ್ನಿ ಹುಡಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಹಾಗೂ ತುಂಬ ಟೇಸ್ಟಿನೂ ಆಯ್ತಾ. ಆ ಬಂದ್ರು ಬಂದ್ರು ಗ್ಯಾಂಗ್ ಬಂತು ಎಲ್ಲ ವಾಪಸ್. ಮುಖ ನೋಡಿ ಎಷ್ಟು ಫ್ರೆಶ್ ಆಗಿದ್ದಾರೆ.
ನಾನು ಮೊದಲೇ ಹೇಳಿದಾಗೆ ಕೊಟ್ರೇಶ್ಗಂತೂ ಪೇಷನ್ಸ್ ಅಂದರೆ ಪೇಷನ್ಸ್, ಅನ್ಲಿಮಿಟೆಡ್ ಪೇಷನ್ಸ್ ಆಯ್ತಾ. ಮಕ್ಕಳೊಟ್ಟಿಗೆ ಆಡ್ಲಿಕ್ಕಂತೂ ಇವರು ಬೆಸ್ಟ್ ಪರ್ಸನ್. ಫುಲ್ ಎಂಗೇಜ್ ಇರ್ತಾರೆ ಮಕ್ಕಳನ್ನು. ಮಕ್ಕಳಿಗೆ ಸಹ ಅದೇ ಬೇಕಲ್ಲ, ನಮ್ಮ ಅಟೆನ್ಷನೇ ಬೇಕು. ಮಕ್ಕಳನ್ನು ನೋಡ್ತಾ ನಾವು ಫೋನ್ ನೋಡಿದರೆ ಅವರಿಗೆ ಖುಷಿ ಆಗುದಿಲ್ಲ. ಇದು ನೋಡಿ ಫುಲ್ ಎಂಜಾಯ್ಮೆಂಟ್. ಕಿಯಾರ ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದಾಳೆ. ಒಂದು ಸೈಡಲ್ಲಿ ಆದ್ಯ, ಒಂದು ಸೈಡಲ್ಲಿ ಕೊಟ್ರೇಶ್. ಮಕ್ಕಳಿಗೆ ನಾವು ಮಕ್ಕಳಾಗಿ ಇದ್ರೆ ತುಂಬಾ ಖುಷಿ ಆಗ್ತದಲ್ಲ. ಈ ಎರಡು ಚಿಂಟುಗಳಿಗೆ ಸಹ ಕೊಟ್ರೇಶ್ ಅಂದ್ರೆ ತುಂಬಾ ತುಂಬಾ ಪ್ರೀತಿ. ಕೊಟ್ರೇಶ್ ಬಂದ್ರೆ ಅಂತೂ ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ ಕೊಟ್ರೇಶನ್ನು. ಇದು ಮಾಡುವ ಅಂಕಲ್, ಅದು ಮಾಡುವ ಅಂಕಲ್, ಈಚೆಂದ ಸಿಯಾರ ಆಚೆಂದ ಕಿಯಾರ, ಈ ಇಬ್ಬರು ಇಯಾರ ಇಯಾರನ್ನು ಹಿಡಿದು ಕೊಟ್ರೇಶ್ ಪೇಷಂಟ್ಲಿ ಹ್ಯಾಂಡಲ್ ಮಾಡ್ತಾರೆ ಆಯ್ತಾ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೊಟ್ರೇಶ್ ಒಟ್ಟಿಗೆ ನಾನು ಮಿಲ್ಕ್ ಡೈರಿಗೆ ಹೋದೆ ಆಯ್ತಾ. ಕೊಟ್ರೇಶ್ ಹೇಳಿದ್ರು ಇಲ್ಲಿ ಒಂದು ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಉಂಟು, ನಾನು ನಿಮಗೆ ತೋರಿಸ್ತೇನೆ ಬಾ ಕ್ಲಾರಾ ಅಂತ ಹೇಳಿ ನನ್ನನ್ನು ಅವರ ಮಿಲ್ಕ್ ಡೈರಿಗೆ ಕೊಂಡೋದ್ರು. ಇಲ್ಲಿ ನೀವು ತುಂಬ ಫಾರ್ಮರ್ಸ್ ಅನ್ನು ಮಿಲ್ಕ್ ತಗೊಂಡು ಬರುದು ನೋಡ್ತೀರಲ್ಲ, ಇವರೆಲ್ಲ ಅವರ ಮನೆಯಿಂದ ಫ್ರೆಶ್ ಮಿಲ್ಕ್ ಅನ್ನು ತಂದು ಇಲ್ಲಿ ಕೊಡ್ತಾರೆ ಆಯ್ತಾ. ಈ ಪ್ರೊಸೆಸ್ ತುಂಬ ಇಂಟ್ರೆಸ್ಟಿಂಗ್, ನನಗೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಲಿಕ್ಕೆ ತುಂಬ ಇಷ್ಟ ಇತ್ತು. ಯಾಕಂದರೆ ಇವರ ಮಿಲ್ಕ್ ಉಂಟಲ್ಲ, ಎಷ್ಟು ಪ್ಯೂರಿಟಿ ಉಂಟು ಅಂತೇಳಿ ನೀವು ಸಹ ನೋಡಬೇಕು. ನಾವು ಮನೆಯಲ್ಲಿ ಪ್ಯಾಕೆಟಿನ ಹಾಲು ಕುಡಿಯುವುದು ಮತ್ತು ಇವರಿಗೆ ಸಿಗುವ ಮಿಲ್ಕ್ ಉಂಟಲ್ಲ, ತುಂಬ ಡಿಫ್ರೆನ್ಸ್ ಉಂಟಾಯ್ತಾ. ನಿಮಗೆ ಕಲರ್ ನೋಡುವಾಗಲೇ ಗೊತ್ತಾಗ್ತದೆ. ಈಚೆ ಸೈಡ್ ಫುಲ್ ವಿಲೇಜ್ ಆಯ್ತಾ, ಒಂದು ಸೈಡಲ್ಲಿ ವಿಲೇಜ್, ಒಂದು ಸೈಡಲ್ಲಿ ಫುಲ್ ಡೆವಲಪ್ಡ್ ಸಿಟಿ. ಈ ಎರಡು ಪ್ಲೇಸ್ದು ನಡುವಲ್ಲಿ ಒಂದು ಡೈರಿ ಉಂಟು. ಈಚೆ ಸೈಡಿಂದ ವಿಲೇಜಸ್ ಬರುದು, ಈಚೆ ಸೈಡಿಂದ ಎಲ್ಲ ಮಾಡರ್ನೈಸ್ಡ್ ಪೀಪಲ್ ಬಂದು ಹಾಲು ತಕೊಂಡು ಹೋಗುದು. ಇದನ್ನು ನೋಡುದೇ ಒಂದು ಚಂದ ಆಯ್ತಾ. ಇಲ್ಲಿ ಹಾಫ್ ಲೀಟರ್ ಹಾಲಿಗೆ, ಫ್ರೆಶ್ ಹಾಲಿಗೆ ಹೇಳ್ಬೋದು forty six rupees without any adulteration ಆಯ್ತಾ. ಎಂತ ಅಡಲ್ಟ್ರೇಷನ್ ಇಲ್ಲ, ಎಂತ ನೀರು ಇಲ್ಲ, ಎಂತ ಸ್ಟೆಬಿಲೈಸರ್ಸ ಇಲ್ಲ, ಎಲ್ಲ ಪ್ಯೂರ್ ಹೇಳ್ಬೋದು.
ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ.
ಈ ದೊಡ್ಡ ಪಾತ್ರೆ ಕಾಣ್ತದಲ್ಲ ರೌಂಡ್, ಅಲ್ಲಿ ಬಂದು ಎಲ್ಲ ಫಾರ್ಮರ್ಸ್ ಮಿಲ್ಕ್ ಹಾಕುದು. ಬಟ್ ಅವ್ರು ಮಿಲ್ಕ್ ಹಾಕುವ ಮುಂಚೆ ಫಸ್ಟ್ ಅವರ ಮಿಲ್ಕಿನ ಪ್ಯೂರಿಟಿ ಚೆಕ್ ಮಾಡ್ತಾರೆ ಆಯ್ತಾ. ಒಂದು ಮೆಷಿನಲ್ಲಿ ಚೆಕ್ ಮಾಡಿ ಆ ನಂತರ ಈ ಪಾತ್ರೆಗೆ ಹಾಕ್ತಾರೆ. ಈ ಪಾತ್ರೆಯಲ್ಲಿ ಹಾಲ್ದು ವೇಟ್ ಸಹ ಗೊತ್ತಾಗ್ತದೆ ಆಯ್ತಾ. ಮತ್ತೆ ಆ ಪಾತ್ರೆಯಿಂದ ಅವರ ಮೇನ್ ಸ್ಟೋರೇಜ್ಗೆ ಹೋಗ್ತದೆ. ಈ ಸ್ಟೋರೇಜಿಂದ ಅವರು ತೆಗೆದು ಎಲ್ಲರಿಗೆ ಸಹ ಕೊಡುದು. ಎಷ್ಟು ತಿಕ್ಕುಂಟು ನೋಡಿ ಇಲ್ಲಿಯ ಮಿಲ್ಕ್. ಇದು ಅವರ ಕಲೆಕ್ಷನ್ ಏರಿಯಾ ಆಯ್ತಾ. ಫಾರ್ಮರ್ಸ್ ತಂದು ಇಲ್ಲಿ ಮಿಲ್ಕ್ ಇಡ್ತಾರೆ. ಫಸ್ಟ್ ಚೆಕಿಂಗ್ ಆಗ್ತದೆ, ಮಿಲ್ಕುದು ಪ್ಯೂರಿಟಿ ಎಲ್ಲ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಉಂಟಾ, ಆ ನಂತರ ಆ ಮಿಲ್ಕನ್ನು ಈ ಪಾತ್ರೆಗೆ ಹಾಕ್ತಾರೆ. ಹಾಲ್ದು ಟೆಕ್ಸ್ಚರ್ ಹಾಗೂ ಡೆನ್ಸಿಟಿ ನೋಡಿ ಎಷ್ಟು ದಪ್ಪ ಉಂಟು ಅಂತಿಲ್ಲಿ. ಇಲ್ಲಿ ಒಳಗೆ ಒಬ್ಬರು ರೆಡ್ ಶರ್ಟ್ ಹಾಕಿ ಕೂತಿದಾರಲ್ಲ, ಅವರು ಎಲ್ಲ ಚೆಕ್ ಮಾಡುದು ಆಯ್ತಾ, ಡೆನ್ಸಿಟಿ ಮತ್ತೆ ರೇಟ್ಸ್ನು ಹಾಕಿದ್ದಾರೆ ಒಂದು ಚಾರ್ಟ್ ಅಲ್ಲಿ. ಅಲ್ಲಿ
ಹಸಿರಷ್ಟು ಮತ್ತೇನಿದೆ ಸಮಹೋಲಿಕೆ ಅದುವೇ ಮನಮೋ.
ಇದು ಹಾಲ್ದು ಮೇನ್ ಸ್ಟೋರೇಜ್ ಏರಿಯಾ ಆಯ್ತಾ. ಈ ಸ್ಟೋರೇಜಲ್ಲಿ ಎಲ್ಲ ಹಾಲು ಸ್ಟೋರ್ ಮಾಡ್ತಾರೆ. ಉಳ್ದ ಹಾಲು ಕಲೆಕ್ಷನ್ ಟೈಮ್ ಉಂಟಾಯ್ತಾ, ಎಲ್ಲರಿಗೆ ಬಂದು ಕಲೆಕ್ಟ್ ಮಾಡಲಿಕ್ಕೆ ಒಂದು ಟೈಮ್ ಉಂಟು, six o'clock to seven fifteen ಅಂತೇಳಿ ಖಾಲಿ. ಸೆವೆನ್ ಫಿಫ್ಟೀನ್ನ ನಂತರ ಒಂದು ದೊಡ್ಡ ನಂದಿನಿ ಅವರ ಟ್ರಕ್ ಬರ್ತದೆ ಆಯ್ತಾ, ಇಲ್ಲಿ ಬಂದು ಉಳ್ದ ಹಾಲನ್ನೆಲ್ಲ ತಕೊಂಡು ಹೋಗ್ತಾರೆ. ಇವರ ಸ್ಟೋರೇಜ್ ಏರಿಯಾ ನೋಡಿ, ಇದೊಂದು ಬ್ಲೆಸ್ಸಿಂಗೇ ಹೇಳ್ಬೋದಲ್ಲ, ಇಂಥ ಪ್ಯೂರ್ ಹಾಲು ಕುಡಿಯುವ ಭಾಗ್ಯ ಸಿಕ್ಕಿದ್ರೆ. ಎಷ್ಟು ತಿಕ್ಕುಂಟು ನೀವೇ ನೋಡಿ. ಇದೆಲ್ಲ unfiltered, unadulterated, no ice, no water, pure pure milk, fresh milk ಅಂತೇಳಿ ಹೇಳ್ಬೋದು.
ಮನಸ್ಸು ಕೈ ಜಾರಿ ಶುರುವಾಗಿದೆ ಹೊಸ ಪಯಣ.
ಇದು ಕಲೆಕ್ಷನ್ ಏರಿಯಾ. ಟ್ರಕ್ ಬಂದ್ರೆ ಇಲ್ಲಿ ನಿಲ್ಲಿಸ್ತಾರೆ, ಮತ್ತೆ ಪೈಪಿನ ಮೂಲಕ ಆ ಟ್ರಕ್ಕಿಗೆ ಮಿಲ್ಕ್ ಅನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಎಷ್ಟು ಜನ ಬರ್ತಾರೆ ನೋಡಿ ಮಿಲ್ಕ್ ಕಲೆಕ್ಟ್ ಮಾಡ್ಲಿಕ್ಕೆ, ಯಾಕಂದ್ರೆ ಇದು ಪ್ಯೂರ್ ಮಿಲ್ಕ್, ಕಾಸ್ಟ್ನು ಕಮ್ಮಿ, ಪ್ಯೂರಿಟಿನೂ ಜಾಸ್ತಿ. ಇಷ್ಟು ಪ್ಯೂರ್ ಮಿಲ್ಕ್ ಸಿಗ್ಬೇಕಾದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಇರ್ತದಲ್ಲ. ಒಮ್ಮೆ ಮಿಲ್ಕ್ ಕಂಪನಿಗೆ ಹೋದ್ರೆ ಮತ್ತೆ ಅವರೆಲ್ಲ ಸ್ಟೆಬಿಲೈಸರ್ಸ್ ಹಾಕ್ತಾರೆ. ಸ್ಟೆಬಿಲೈಸರ್ಸ್ ಹಾಕುದು ಯಾಕೆ? ತುಂಬಾ ದಿನ ಸ್ಟೋರ್ ಮಾಡ್ಲಿಕ್ಕೆ ಮಿಲ್ಕ್ ಅನ್ನು, ಅದಕ್ಕೆ ಅವರು ಸ್ಟೆಬಿಲೈಸರ್ಸ್ ಹಾಕ್ತಾರೆ. ಇದೆಲ್ಲ ಸಿಕ್ಕುದು ವೆರಿ ಪ್ಯೂರ್. ಇದರಲ್ಲಿ ಬೆಣ್ಣೆ ಅಂತೂ ಹೇಳುದೇ ಬೇಡ. Every ten days Soumya ghee ಮಾಡ್ತಾಳೆ. ಸೊ ಇಮ್ಯಾಜಿನ್ ಮಾಡಿ ಎಷ್ಟು ಬೆಣ್ಣೆ ಬರ್ತದೆ ಅಂತೇಳಿ.
ತಂಪಾದ ತಂಗಾಳಿ ಸಾಥಿಗೆ
ನಾವು ವಾಪಸ್ ಮನೆಗೆ ಹೋಗುವಾಗ ಒಬ್ಬರು ಕತ್ತೆ ಒಟ್ಟಿಗೆ ಹೀಗೆ ಹೋಗ್ತಾ ಇದ್ರು ಆಯ್ತಾ, ಎಂತದ ಸೇಲ್ ಮಾಡ್ತಿದ್ರು. ಅದಕ್ಕೆ ನಾವು ನಿಲ್ಲಿಸಿದೆವು ಕಾರ್. ಎಂತ ಅಂತ ಕೇಳಲಿಕ್ಕೆ ಇವರು ಕತ್ತೆಯ ಹಾಲು ಮಾರುದು, ಫ್ರೆಶ್ ಆಗಿ ಹಾಲು ಕರಿದು ಅಲ್ಲೇ ಮಾರುದು.
ಅಲ್ಲ, ಎಷ್ಟು ಪರ್ ಲೀಟರ್?
ಹಾಲು ಇದು ಮುನ್ನೂರು ರೂಪಾಯಿ, ಐದ್ನೂರು.
ಬೇಡ ಬೇಡ, ನಂಗೆ ಬೇಡ.
ಹಾಂ,
ಇದು ಮುನ್ನೂರು ರೂಪಾಯಿ, ಇದು ಐದ್ನೂರು ರೂಪಾಯಿ.
ಹಾಂ. ಓ.
ಅಷ್ಟಕ್ಕೆ ಅಷ್ಟೊಂದಾ?
ಅಣ್ಣ ಎಮ್ ಎಲ್ ಎಷ್ಟಾಯ್ತು ಏನು ಗೊತ್ತಿಲ್ಲ ಅಣ್ಣ.
ಎಷ್ಟು ಎಮ್ ಎಲ್?
ಇದು ಒಂದು ತಿಂಗಳ ಪಾಪುಗೆ, ಇದು ಒಂದು ವರ್ಷ ಆರು ತಿಂಗಳ ಪಾಪುಗೆ ಇಷ್ಟು ಕೊಡ್ತಾರೆ.
ಹಾಂ ಹಾಂ, ಪಾಪುಗೆ ಹಾಕೋಕ್ಕೆ.
ದೊಡ್ಡವ್ರು ಹುಟ್ಟಿನ ಮೂರು ದಿನದಿಂದ ಎಂಬತ್ತು ವರ್ಷ ತನಕ ಕೊಡ್ತಾರಣ್ಣ.
ಹಾಂ, ಏನು ಉಪಯೋಗ ಏನಾಗುತ್ತೆ?
ದಮ್ಮು, ಕೆಮ್ಮು, ನೆಗಡಿ, ಕಫ, ಕೋಲ್ಡ್, ವಾಯಿ, ವಾತ್, ಜ್ವರ ಏನೂ ಬರಲ್ಲ.
ಹಾಂ
ಜಗ್ಗಿ ಊಟ ಮಾಡ್ತಾರೆ, ಹೊಟ್ಟೆ ಹಸು ಆಗ್ತಾವ.
ಹಾಂ, ಸರಿ.
ನೋಡಿದ್ರಲ್ಲ ಬೆನಿಫಿಟ್ಸ್ ಎಲ್ಲ, ಇದು ತುಂಬಾ ಬೆನಿಫಿಷಿಯಲ್ ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕುಡಿಲಿಕ್ಕೆ ಆಯ್ತಾ ಇದು. ಈ ಏರಿಯಾದಲ್ಲಿ ಅಂತೆ ಕತ್ತೆ ಹಾಲಿಗೆ ಒಳ್ಳೆ ವ್ಯಾಲ್ಯೂ ಉಂಟು, ಯಾಕಂದ್ರೆ ತುಂಬಾ ಬೆನಿಫಿಟ್ಸ್ ಉಂಟಂತೆ ಈ ಹಾಲು ಕುಡಿದ್ರಿಂದ. ಮತ್ತೆ ಹೇಳ್ತಾರೆ ಇದು ಕ್ವಾಂಟಿಟಿ ಉಂಟಲ್ಲ, ಇಷ್ಟು ಕುಡಿದು ಯಾಕೆ ಅಂತ ನೆನಸುವಿರಿ ಅಲ್ಲ, ಇದು ಇಷ್ಟೇ ಕುಡಿಬೇಕಂತೇಳಿ. ಒಂದೊಂದು ಗ್ಲಾಸ್ ಕುಡಿಲಿಕ್ಕೆ ಆಗುಲ್ಲ ಕತ್ತೆ ಹಾಲು, ಯಾಕಂದ್ರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಉಂಟಲ್ಲ ಅದು ಸ್ವಲ್ಪ ಹಾರ್ಶ್ ಅಂತೆ. ಅಂದ್ರೆ ಅದಕ್ಕೆ ಅಷ್ಟೇ ಕುಡಿದ್ರೆ ಅಮೃತ, ಯಾವುದು ಸಹ ಸ್ವಲ್ಪ ಕುಡಿದ್ರೆ ಅಮೃತ ಅಲ್ಲ, ಜಾಸ್ತಿ ಕುಡಿದ್ರೆ ವಿಷವೇ ಆಗ್ತದೆ. ಅದಕ್ಕೆ ಇಷ್ಟೇ ಕ್ವಾಂಟಿಟಿಯಲ್ಲಿ ಕುಡಿಲಿಕ್ಕೆ thirty M L fifty M L ಅಷ್ಟೇ ಕೊಡುದು. ಬಟ್ ವೆರಿ ವೆರಿ ಎಕ್ಸ್ಪೆನ್ಸಿವ್ ಆಯ್ತಾ. ಲೀಟರ್ ಪ್ರಕಾರ ತಗೊಂಡ್ರೆ ತಲೆಲ್ಲ ಬೋರಾಗಿ ಹೋಗ್ಬೋದು. ಇದಿಷ್ಟೇ ಕುಡಿಯುವುದು ಒಳ್ಳೇದು ಅಲ್ಲ.
ನಾನು ಸ್ವಲ್ಪ ಹಾಲು ಕುಡಿಯೋದ್ರಲ್ಲಿ ತುಂಬ ಹಿಂದೆ ಆಯಿತಾ. ಚಿಕ್ಕದ್ರಿಂದ ನನಗೆ ಹಾಲು ಅಂದರೆ ಸ್ವಲ್ಪ ಎಲರ್ಜಿ. ಕಾಫಿ ಟೀಯಲ್ಲಿ ಇಂಡೈರೆಕ್ಟ್ಲಿ ಆಗಿ ಕುಡಿತೇನೆ, ಹೀಗೆ ಡೈರೆಕ್ಟ್ ಅಲ್ಲೇ ಕರೆದು ಕೊಟ್ಟರೆ ನನಗೆ ಅಂತೂ ಕುಡಿಲಿಕ್ಕೆ ಆಗುದಿಲ್ಲ ಅದನ್ನು ನೋಡಿ. ಅದಕ್ಕೆ ನಾನು ತಗೊಳ್ಳಿಲ್ಲ, ನಾನು ಟ್ರೈ ಸಹ ಮಾಡಲಿಲ್ಲ. ಕೊಟ್ರೇಶ್ ಹೇಳಿದ್ರು ಟ್ರೈ ಮಾಡು ಅಂತೇಳಿ, ಬಟ್ ನನಗೆ ಅದು ಏನೋ ಒಂದು ದನದ ಹಾಲೇ ಆಗುದಿಲ್ಲ ಮಾರೆ ಕುಡಿಲಿಕ್ಕೆ. ಇನ್ನು ಇದು ಕತ್ತೆ, ಕತ್ತೆದ ಹಾಲು ಹೇಗೆ ಕುಡಿಯುವುದು, ಆಗುದಿಲ್ಲ ಮಾರೇ ಅಂತ ಹೇಳಿದೆ. ಕತ್ತೆಗೆ ಬಾಯ್ ಬಾಯ್ ಹೇಳ್ತಾ ಹೋಗಿ ಬಿಟ್ಟೆವು ನಾವು. ತುಂಬ ಜನ ಕೇಳ್ತಿದ್ರು, ನೀವು ಒಬ್ಬರೇ ಮಗಳ ಅಂತೇಳಿ. ಇಲ್ಲ ಮಾರೇ, ನಾನು ಚಿಕ್ಕ ಮಗಳಾಯ್ತಾ, ದೊಡ್ಡ ಅಕ್ಕ ಇದ್ದಾಳೆ ನನಗೆ, ಅವಳು ಬಾಂಬೆಯಲ್ಲಿ ಇರುದು. ಅಲ್ಲಿ ಹೋದಾಗ ಡೆಫಿನೆಟ್ಲಿ ಅವಳು ಆಗ ಅವಳ ಫ್ಯಾಮಿಲಿಯನ್ನು ನಾನು ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ಎರಡು ಮೂರು ದಿನ ಇಲ್ಲಿ ಇದ್ದು ಗಮ್ಮತ್ ಮಾಡಿ ಮತ್ತೆ ಇಲ್ಲಿಂದ ಬಾಂಬೆಗೆ ಆಯ್ತಾ. ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ. ಸಬ್ಸ್ಕ್ರೈಬ್ ಮಾಡಲಿಲ್ಲಾದ್ರೆ ಮಾಡಿ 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 ಆಯ್ತಾ. ಸಿಗುವ next time. Until then take care, bye bye.
Here we meet once again.